ವಿಜ್ಞಾನ ಸಿಟಿಯಲ್ಲಿ ಹಗಲಲ್ಲೇ ಕಳ್ಳತನ ಮಾಡುವ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಪ್ರಕರಣಗಳ ಪತ್ತೆಗಾಗಿ ಅರವತ್ತೆರಡು ಪ್ರಮುಖ ಸ್ಥಳಗಳಲ್ಲಿ ನೂರ ಎಂಬತ್ತೊಂಬತ್ತು ಸಿಸಿ ಕ್ಯಾಮೆರಾ ಅಳವಡಿಸಲು ನಗರಸಭೆಗೆ ಪ್ರಸ್ತಾವನೆ ಸಲ್ಲಿಸಿತ್ತು. ಕಳೆದ ಮೂರು ವರ್ಷಗಳಿದ್ದರೂ ಅನುದಾನ ಇಲ್ಲ ಎಂದು ಹೇಳುತ್ತಲೇ ನಗರಸಭೆ ಕಾಲಹರಣ ಮಾಡಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕಳ್ಳರು ಯಾವುದೇ ಭಯವಿಲ್ಲದೆ ಹಗಲು ರಾತ್ರಿ ಎನ್ನದೆ ಕಳವು ಕನ್ನ ಕೃತ್ಯಗಳನ್ನ ಎಸಗುತ್ತಿದ್ದಾರೆ. ಒಂದರ ಹಿಂದೆ ಒಂದರಂತೆ ನಡೆಯುತ್ತಿರುವ ಕಳ್ಳತನ ಪ್ರಕರಣಗಳಿಂದ ಜನ ರೋಸಿ ಹೋಗಿದ್ದು, ನಗರದ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಆಗ್ರಹಿಸುತ್ತಿದ್ದರು. ಸಾರ್ವಜನಿಕರ ಆಗ್ರಹಕ್ಕೆ ಇದೀಗ ಜಿಲ್ಲಾಡಳಿತ ಸ್ಪಂದಿಸಿದೆ. ಕಳ್ಳತನದಂತಹ ಪ್ರಕರಣಗಳಿಗೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕಾಗಿದೆ.
ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳು ಇವಾಗ ಪ್ರಸ್ತಾವನೆ ಸಲ್ಲಿಸಿದೆ. ಇದರಿಂದ ಏನು ಅನಿಸುತ್ತೆ ನಿಮಗೆ?
ತುಂಬ ಖುಷಿ ಆಗ್ತಿದೆ. ತುಂಬ ವರ್ಷಗಳ ಒಂದು ಎರಡು ಮೂರು ವರ್ಷ ಹಿಂದ್ಗಡೆನೇ ಆಗಬೇಕಾಗಿರೋ ಕೆಲಸ ಈಗ ಆಗ್ತಿದೆ. ಈ ಸಿ ಸಿ ಕ್ಯಾಮ್ರಾ ಅಳವಡಿಕೆಗೆ ಜಿಲ್ಲಾಧಿಕಾರಿಗಳು, ನಗರಸಭೆ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಅಧಿಕಾರಿಗಳು ಎಲ್ಲರ ಸಹಕಾರದೊಂದಿಗೆ ಆದಷ್ಟು ಬೇಗ ಆದರೆ ಚಳ್ಳಕೆರೆ ನ ಜ ನಗರದ ಜನತೆ ತುಂಬ ನಿಟ್ಟುಸಿರು ಬಿಡ್ತಾರೆ. ಯಾಕಂದರೆ ತುಂಬ ಅತಿ ಮುಖ್ಯವಾಗಿ ಅತಿ ವೇಗವಾಗಿ ಬೆಳೆಯುವಂಥ ನಗರಗಳಲ್ಲಿ ಚಳ್ಳಕೆರೆ ಕೂಡ ಒಂದು. ಚಳ್ಳಕೆರೆ ಮೂರು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ತನಕನೂ ಸುತ್ತಮುತ್ತ ಬೆಳೀತಾ ಇದೆ. ಅಲ್ಲಿ ಅಲ್ಲಿ ಒಂಟಿ ಒಂಟಿ ಮನೆಗಳು ಸಹ ಸಹ ಇದ್ದಾವೆ. ಹಾಗಾಗಿ ಎಲ್ಲ ಕಡೆ ನಿರ್ಜನ ಪ್ರದೇಶಗಳಲ್ಲಿ ಹಾಗೂ ಜನಸಂದಣಿ ಪ್ರದೇಶಗಳಲ್ಲಿ ಈ ಸಿ ಸಿ ಕ್ಯಾಮರಾ ಅಳವಡಿಕೆ ಮಾಡಿದ್ದಲ್ಲೇ ಆಗಿದ್ದಲ್ಲಿ ಜನರಿಗೂ ಒಂದು ಧೈರ್ಯ ಬರುತ್ತೆ ಮತ್ತು ಅಪರಾಧಗಳು ಕೂಡ ಕಡಿಮೆ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಈ ಕಾರ್ಯವಂತೂ ಬೇಗ ಬೇಗ ಮಾಡಿಕೊಡ್ಬೇಕಂತ ಜಿಲ್ಲಾ ಜಿಲ್ಲಾಧಿಕಾರಿಗಳಲ್ಲಿ ಮತ್ತೆ ಮನವಿ ಮಾಡ್ತಾ ಇದ್ದೀನಿ. ಮತ್ತು ಅವರು ಈ ಕಾರ್ಯಕ್ಕೆ ಕೈ ಹಾಕಿರೋದಕ್ಕೆ ಅವರಿಗೆ ಧನ್ಯವಾದಗಳು ಕೂಡ ಅರ್ಪಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಸಿ ಸಿ ಕ್ಯಾಮ್ರಾ ಬೇಗ ಬರಲಿ. ನನ್ನ ಹೆಸರು ಶಶಿಧರ್ ದಳವಾಯಿ, ಚಳ್ಳಕೆರೆ.
ನಿಮ್ಮ ಹೆಸರು?